ವಿದ್ಯಾರ್ಥಿನಿ ನೇಹಾ ಹಿರೇಮಠ ಪ್ರಕರಣ ಇಡೀ ಸಮಾಜ ಮತ್ತು ಈ ರಾಜ್ಯ ಬೆಚ್ಚಿ ಬಿದ್ದಿದೆ. ಇಂಥ ಪ್ರಕರಣ ಕುರಿತು ಸರ್ಕಾರ ನಿಷ್ಪಕ್ಷಪಾತ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗಬೇಕು. ಆಮೇಲೆ ನೇಹಾ ಪ್ರಕರಣದಲ್ಲಿ ಯಾವುದೇ ರಾಜಕೀಯ ಪಕ್ಷ ರಾಜಕೀಯ ಬೆರೆಸದೆ ಅಮಾಯಕ ಯುವತಿ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅನ್ನೋದು ನಮ್ಮ ಪಕ್ಷದ ಒತ್ತಾಯ. ಆಮೇಲೆ ಭವಿಷ್ಯದಲ್ಲಿ ರಾಜ್ಯದ ಯಾವುದೇ ಮೂಲೆಯಲ್ಲಿ ಇಂಥ ಘಟನೆ ಪುನರಾವರ್ತನೆ ಆಗದಂತೆ ಸರ್ಕಾರ ಕಟ್ಟೆಚ್ಚರ ವಹಿಸಬೇಕು. ಆಮೇಲೆ ಸಿದ್ದರಾಮಯ್ಯ ಸಾಹೇಬರು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ನೀವೆಲ್ಲ ನೋಡಿದ್ದೀರಿ. ಅವರೊಬ್ಬ ರಾಜ್ಯದ ಜವಾಬ್ದಾರಿಯುತವಾಗಿ ಮುಖ್ಯಮಂತ್ರಿಯಾಗಿ ಅವರು ಈ ಥರ ಉಡಾಫೆ ಭಾಷಣ ಮಾಡೋದು ಅದು ಯಾಕೋ ನಮಗೆ ಸರಿ ಅನಿಸಲಿಲ್ಲ. ಒಬ್ಬ ರಾಜ್ಯದ ಪ್ರಥಮ ಪ್ರತಿಭಾವಂತ ಭಾಳ ಆರ್ಥಿಕ ತಜ್ಞರಂತ ಏನು ರಾಜ್ಯ ಅವ್ರನ್ನ ಬಿಂಬಿಸಿದೆ. ಅವರು ಮೊನ್ನೆ ಅವ್ರ ಸ್ಪೀಚ್ ನೋಡಿದ್ರೇ ಗೊತ್ತಾಗುತ್ತೆ, ಅವರು ಈಗ ಭಾಳ ವೀಕ್ ಮುಖ್ಯಮಂತ್ರಿಗಳಾಗಿ ಈಗ ಅಧಿಕಾರ ನಡೆಸ್ತಾ ಇದ್ದಾರೆ. ಒಂದು. ಎರಡನೇದು, ಇಂಥ ನೇಹಾ ಹಿರೇಮಠ ಕುಟುಂಬಕ್ಕೆ ಸೂಕ್ತ ಭದ್ರತೆ ಕೊಡಬೇಕು. ಆಮೇಲೆ ಅತ್ಯಂತ ಸೂಕ್ಷ್ಮ ಘಟನೆ ಆಗಿರುವುದರಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ನೀವು ಮತ್ತು ನಿಮ್ಮ ಸಚಿವರಾದ ಸಂತೋಷ್ ಲಾಡ್ ಮತ್ತು MLA Prasad Abbai ಅವರು ಲೋಕಸಭಾ ಚುನಾವಣೆ ದೃಷ್ಟಿಯಲ್ಲಿ ಇಟ್ಟುಕೊಂಡು ಅವರು ತನಿಖೆ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಅವ್ರನ್ನ ತಂದೆ ತಾಯಿನ ನಿರಂಜನ್ ಪಟೇಲ್ ಅವರ ತಂದೆ ತಾಯಿನ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಕಾನೂನನ್ನು ಭಾಳ ಹದಗೆಟ್ಟು ಹೋಗಿದೆ. ಕಾನೂನು ಇಲ್ಲಿ ಕಾನೂನು ಸುವ್ಯವಸ್ಥೆ ಏನೆಲ್ಲ ಟೋಟಲಿ ಕೆಟ್ಟೋಗ್ಬಿಟ್ಟಿದೆ. ಇಡೀ ರಾಜ್ಯ ಕಾನೂನು ಸುವ್ಯವಸ್ಥೆಯಿಂದ ಭಾಳ ಹಿಂದೆ ಇದೆ. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಇಂಥ ಯಾವುದೇ ಘಟನೆ ಆಗೋಕ್ಕೆ ನಾವು ಯಾವುದು ನಮ್ಮ ಕುಮಾರಸ್ವಾಮಿ ಸಾಹೇಬ್ ಬಿಡ್ತಾ ಇರಲಿಲ್ಲ. ಮುನ್ನೆಚ್ಚರಿಕೆಯಾಗಿ ಎಲ್ಲ ಕಾನೂನು ಸುವ್ಯವಸ್ಥೆಯನ್ನು ಏನು ಭದ್ರತೆ ಮಾಡಬೇಕು ಎಲ್ಲ ಮಾಡ್ಕೊಂಡಿದ್ರು. ಇವ್ರು ಯಾರು ಎಲ್ಲ ಗೊತ್ತಿದ್ರು ಕೂಡ ಕೈ ಕಟ್ಕೊಂಡು ಕೂತ್ಕೊಂಡಿದ್ದಾರೆ. ಯಾರು ಕೂಡ ಇಲ್ಲಿವರೆಗೂ ಅದ್ರ ಬಗ್ಗೆ ಚಕಾರ ಎತ್ತಲ್ಲ. ಈ ಮಂತ್ರಿಗಳಾಗಲಿ ಶಾಸಕರಾಗಲಿ ಇದ್ರ ಬಗ್ಗೆ ಯಾರು ಕೂಡ ದಿಕ್ಕು ತಪ್ಪಿಸಂಥ ರಾಜಕಾರಣ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಮ್ಮದು ಖಂಡನೆ ಇದೆ. ಆಮೇಲೆ ನಮ್ಮ ಕೊಲೆ ಮಾಡಿದ ಯುವಕ ಫಯಾಜ್ ಅಮಾಯಕ ಯುವತಿಯರಿಗೆ ಈ ಥರ ಅಂತೇಳಿ ಇದ್ರ ಬಗ್ಗೆನೂ ತನಿಖೆ ಆಗಬೇಕು ಅಂತ ನಮ್ಮ ಪಕ್ಷದಿಂದ ನಾವು ಒತ್ತಾಯ ಮಾಡ್ತೀವಿ.
ಏನಿದು ಒಂದು ನೇಹಾ ಹಿರೇಮಠ ಘಟನೆ ಇವತ್ತು ಎಲ್ಲರೂ ತಲೆ ತಗ್ಗಿಸುವಂಥ ಘಟನೆ. ನಾವು ನಮ್ಮ ಪಕ್ಷದಿಂದ ಇದನ್ನು ತೀವ್ರವಾಗಿ ನಾವು ಖಂಡಿಸ್ತೀವಿ. ನಾವು ಏನು ನೋಡಾಕತ್ತೀವಿ ಅಂದ್ರೆ, ಈ ರಾಜ್ಯಕ್ಕೊಬ್ಬರು insensitive CM, weak home minister ಅಂತ.
ಅವರಿಗೆ ಬ್ಯಾಳೆ ಬೇಯಿಸ್ಕೊಳೋದು ಒಂದು ಬಿಟ್ಟರೆ ಅವ್ರ ಹೇಳಿಕೆಲಿಂದ ಏನಾಗುತ್ತೆ ಅನ್ನೋ ಪರಿಣಾಮ ಅದು ಒಂದು ಕಾಮನ್ ಸೆನ್ಸ್ ಅದಕ್ಕೆ ಇರಲಾರ್ದಂಥ ಈ ಇಬ್ಬರು ನಾಯಕರು. ಒಬ್ಬರು ತಂದೆ ತಮ್ಮ ಮಗಳು ಕಳ್ಕೊಂಡಾರ, ಅದು ಸ್ವತಃ ಅವ್ರ ಪಕ್ಷದ ಕಾರ್ಪೊರೇಟರ್. ಆ ಯುವತಿ ಬಗ್ಗೆ ಅವರು ಪೂರ್ವ ಪೀಡಿತರಾಗಿ ಮೊದಲೇ ಇವರು ತನಿಖೆ ಇಲ್ಲ, ಏನೂ ಇಲ್ಲ, ಆಗಲೇ ಇವರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ, ಅವ್ರ ವೈಯಕ್ತಿಕ ಕಾರಣಗಳಿಂದ ಅದು ಮರ್ಡರ್ ಆಗೈತೆ ಅಂತ ಒಬ್ರು ಹೇಳ್ತಾರೆ, ಇನ್ನೊಬ್ಬರು ಲವ್ ಇತ್ತು, ಆಕಿ ದೂರ ಹೋಗ್ತಾಳ ಅಂತ ಹೇಳಿ ಅವ್ನು ಮರ್ಡರ್ ಮಾಡಿದ ಅಂತ ಹೇಳಿ. ಸತ್ಯಾಸತ್ಯತೆ ಮೊದಲು ತನಿಖೆ ಆಗಲಿ, ಆಮ್ಯಾಗ ನೀವು ಸ್ಟೇಟ್ಮೆಂಟ್ ಕೊಡ್ರಿ. ಏನು ಅಷ್ಟು ಅರ್ಜೆಂಟ್ ಆಗೈತೆ ನಿಮ್ಗೆ ಸ್ಟೇಟ್ಮೆಂಟ್ ಕೊಡೋದು? ಮುಗುದಿಲ್ಲ. ತನಿಖೆ ಆಗಲಿ, ಆಮ್ಯಾಗ ಅವರು ತಂದೆ ಹೇಳ್ತಾರ ನಾನು ಇನ್ನೂ 4 ಮಂದಿ ಹೆಸರು ಬರ್ಸೀನಿ, ಯಾರೊಬ್ಬರು ಅರೆಸ್ಟ್ ಆಗಿಲ್ಲ ಅಂತ. ಯಾಕೆ ಅರೆಸ್ಟ್ ಆಗಲಿಲ್ಲ? ಮತ್ತು ನಿಮ್ದೇನು ಇದ್ರೊಳಗೆ ಯಾರು ನೀವು ರಕ್ಷಣೆ ಮಾಡಕ್ಕೆ ಹೊಂಟಿರಿ? ಮಾಡ್ಬೇಕಲ್ಲ. ಒಬ್ಬರು ತಂದೆ ಯಾರ ಮೇಲೆ ಸಂಶಯ ಐತೆ ಅಂದಾಗ ಅವ್ರ ಹೆಸರು ಬರ್ಸ್ಯಾರ, ಅವ್ರು ಕರೆದು ನೀವು ಎನ್ಕ್ವೈರಿ ಮಾಡಿ ಅರೆಸ್ಟ್ ಮಾಡಬೇಕಿತ್ತು. ಅವ ಒಬ್ಬ ಏನ ಪಬ್ಲಿಕ್ ಹಿಡಿದು ಕೊಟ್ಟಾರ ಅಂತ ಏನೋ ಹಿಡ್ದಾರ ಅನ್ಸುತ್ತೆ ಇವರು, ಇಲ್ಲ ಅವನು ಓಡಿ ಹೋಗ್ತಿದ್ದ. ಉಳಿದವ್ರು ಯಾಕೆ ಅರೆಸ್ಟ್ ಆಗಿಲ್ಲ? ತ್ವರಿತವಾಗಿ ಅವ್ರ ತಂದೆ ಯಾರ್ಯಾರ ಹೆಸರು ಬರ್ಸ್ಯಾರ ಅವ್ರು ನೀವು ಅರೆಸ್ಟ್ ಮಾಡಬೇಕು, ತನಿಖೆಗೆ ಒಳಪಡಿಸ್ಬೇಕು, ಆ ಯುವತಿಗೆ ನ್ಯಾಯ ಸಿಗಬೇಕು. ಇಂಥ ಹೇಳಿಕೆಗಳಿಂದ ಈ ಘಟನೆಗಳು ಮರುಕಳಿಸಾಕತ್ತಾವು. ನಿಮ್ಮ ಹೇಳಿಕೆಲಿಂದ ಇವತ್ತೇ ನೀವು ಪುಂಡು ಪೋಖ್ರಿಗಳದಾರ ಎಲ್ಲರೂ ಎದ್ದು ಕುಂದ್ರಾಕತ್ತಾರ, ಏನೂ ಆಗಂಗಿಲ್ಲ ಅನ್ನೋ ಲೆಕ್ಕಕ್ಕೆ ಅವ್ರು ಬಂದ್ಬಿಟ್ಟಾರ. ಮತ್ತು ಇವರಿಗೆಲ್ಲ ಗಾಡ್ ಫಾದರ್ಸ್ ಇವರ ಆಗ್ಬಿಟ್ಟಾರ. ಯಾವ ಮೂಲ್ಯಾಗ ಏನಾದ್ರೂ ಫಸ್ಟ್ ಸಪೋರ್ಟಿಗೆ ಬರೋರ ಇವರ. ಅವು ಮತ್ತು ಪೊಲೀಸರು ಏನು ಮಾಡ್ಬೇಕು ಪಾಪ ಅವ್ರು? ಇವ್ರ ಒತ್ತಡದಾಗ ಅವ್ರು ಕೆಲಸ ಮಾಡಬೇಕು ಅಂತ ಹೇಳಿಕೆ ಕೊಡೋದು ನಿಲ್ಲಿಸ್ಬೇಕು. ಏನಾರ ಯಾವ್ದೇ ಘಟನೆ ಆಗಲಿ ಅರ್ಜೆಂಟ್ನಾಗಿ ಅದನ್ನು ಮೊದಲು ನಿಲ್ಲಿಸ್ರಿ. ತನಿಖೆ ಆಗಲಿ, ತನಿಖೆ ಬಂದ ಮೇಲೆ ನೀವು ಸ್ಟೇಟ್ಮೆಂಟ್ ಕೊಡ್ರಿ. ನೀವು ಯಾರ್ಯಾರು ಸಮರ್ಥನೆ ಮಾಡ್ಕೊಳೋದೈತೆ ಮಾಡ್ಕೊರಿ ಮೊದಲು. ನಿಮ್ಮ ಹೇಳಿಕೆಗಳಿಂದ ಪೊಲೀಸ್ ಇಲಾಖೆ ಒತ್ತಡದೊಳಗೆ ಬರ್ತೈತಿ, ತನಿಖೆ ದಿಕ್ಕು ತಪ್ತೈತಿ, ಯಾರಿಗೆ ಅನ್ಯಾಯ ಆಗೈತಿ ಅವ್ರಿಗೆ ನ್ಯಾಯ ಸಿಗಂಗಿಲ್ಲ. ಜೀವ ತಂದು ಕೊಡ್ತೀರಿ, ಕೊಡೋಕ್ಕಾಗಂಗಿಲ್ಲ. ನಿಮ್ಮ ಒಬ್ಬರು ಕಾರ್ಪೊರೇಟರ್ಗೆ ಮಗಳಿಗೆ ಈ ಪರಿಸ್ಥಿತಿ ಆಗೈತಿ, ಅವ್ರ ಕುಟುಂಬಕ್ಕೆ ಈ ಪರಿಸ್ಥಿತಿ ಆಗೈತಿ ಅಂದ್ರೆ ಸ್ವಾಭಾವಿಕವಾಗಿ ಜನಸಾಮಾನ್ಯರು ಎಲ್ಲರೂ ವಿಚಾರ ಮಾಡ್ತಾರೆ ಏನಾಗುತ್ತೆ ಅಂತ ಹೇಳಿ. ಅದಕ್ಕೆ ತಮ್ಮ ಹೇಳಿಕೆಗಳನ್ನು ಹದ್ದು ಬಸ್ನಾಗ ಇಟ್ಕೊಂಡು ಸ್ವಲ್ಪ ಸಮಾಧಾನಲೇ ಒಂದಿಟ್ಟು ಟೈಮ್ ಹೋದ್ರೆ ಚಿಂತಿಲ್ಲ, ತನಿಖೆ ಆದಮೇಲೆ ತಾವು ಅಂಥ ಹೇಳಿಕೆಗಳನ್ನು ಕೊಡಬೇಕು. ಈ ಘಟನೆಯನ್ನು ನಮ್ಮ ಪಕ್ಷ ತೀವ್ರವಾಗಿ ಖಂಡಿಸುತ್ತೆ. ಆ ಯುವತಿಗೆ ಅವ್ರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ಯಾರು ತಪ್ಪಸ್ಥರದಾರ ಅವ್ರಿಗೆ ಉಗ್ರವಾದ ಶಿಕ್ಷೆ ಆಗಬೇಕು. ಇದು ನಮ್ಮ ಪಕ್ಷದ ಒತ್ತಾಯ. ಇವ್ರದ್ದು ಡ್ಯಾಮೇಜ್ ಮಾಡುವುದು ಅದಕ್ಕೆ ವಿಷಾದ ವ್ಯಕ್ತಪಡಿಸು ಸರ್. ಆ ಯುವತಿ ಅಂತೂ ಹೋಗ್ಬಿಟ್ರು ಪಾಪ. ಅವ್ರ ಫ್ಯಾಮ್ಲಿದ ಏನು ಪರಿಸ್ಥಿತಿ ಸರ್? ಒಂದು ಮಗಳು ಕಳ್ಕೊಂಡ್ರು ಸರ್, ಬೆಳೆದ ಮಗಳನ್ನ ಕಳ್ಕೊಂಡಾರ. ಅದು ಇಂಥ ದುರ್ಘಟನೆ ಒಳಗೆ ಅವ್ರ ಪಾಲಕರಿಗೆ ಏನು ಆಕೈತಿ ಮಾನಸಿಕವಾಗಿ ಹಿಂಸೆ ಅನ್ನೋದು ಒಂದು ಸಾಮಾನ್ಯ ಪರಿಜ್ಞಾನ ಇರಂಗಿಲ್ಲೇನ್ರಿ? ಅಲ್ಲ, ಇರ್ಬೋದು ಬಿಡ್ಬೋದು, ಅದು ತನಿಖೆ ಆಗಲಿ, ಅದು ಹೇಳಬಾರ್ದು. ನಾವು ಒಂದು ಜವಾಬ್ದಾರಿ ಸ್ಥಾನದಾಗ ಇರ್ತೀವಿ ಅಂತಂದ್ರೆ ಹೇಳಬಾರ್ದು ಅದನ್ನು. ತನಿಖೆಗೆ ಏನು ಇಫೆಕ್ಟ್ ಆಗುತ್ತೆ ಅನ್ನೋದು ವಿಚಾರ ಮಾಡ್ಬೇಕಲ್ಲ. ಡ್ಯಾಮೇಜ್ ಮಾಡಿ ಆಮ್ಯಾಗ ವಿಷಾದ ವ್ಯಕ್ತಪಡಿಸಿದ್ರು. ಮೊನ್ನೆ ಅವರು ಇವರು ಡೆಪ್ಟಿ CM
ಈ ಪತ್ರಿಕೆ ಮಾಡ್ಬೋದು ನೀವು. ಹಾಂ ಸರ್.
ನಮ್ಮ ನಾಯಕರ ಅದು ಹೇಳಿಕೆಗೆ ವಿಷಾದ ವ್ಯಕ್ತ, ನಾವು ವಿಷಾದನ ಅಕ್ಸೆಪ್ಟ್ ಮಾಡಂಗಿಲ್ಲ, ಕ್ಷಮೆ ಅಕ್ಸೆಪ್ಟ್ ಮಾಡಂಗಿಲ್ಲ ಅಂತ ಅಗದಿ ಮುಖ ಹಿಂಗೆ ಹಿಂಗೆ ಮಾಡಿ ಮಾತಾಡ್ತಿದ್ರಲ್ಲ ಅವಾಗ. ಇವ್ರು ವಿಷಾದ ವ್ಯಕ್ತಪಡಿಸಿದ ಕೂಡ ಎಲ್ಲರೂ ಅದಕ್ಕೆ ಹ್ಞೂ ಅಂದ್ಬಿಡ್ಬೇಕು. ಆಮ್ಯಾಗ ಇದು ಅದು ಏನೋ ಹೇಳಕ್ ಹೋಗಿ ಅವ್ರು ಏನೋ ಹೇಳಿದ್ದದು, ಇವರು ಇದನ್ನು ಮುದ್ದಾಮ್ ಹೇಳ್ಯಾರ. ಇದನ್ನು ಭಾರಿ ಇನ್ಸೆನ್ಸಿಟಿವ್ ಗೌರ್ಮೆಂಟ್.